ನಮಸ್ಕಾರ ಸ್ನೇಹಿತರೆ, ನಾನು ವಿಜಯಪುರ ಏರ್ಪೋರ್ಟ್ನ ಹತ್ತಿರ ಇದ್ದೀನಿ. ಈ ಏರ್ಪೋರ್ಟ್ನ ವಿಶೇಷತೆಯನ್ನು ತಮ್ಮ ಜೊತೆ ಹಂಚ್ಕೋತೀನಿ. ವಿಜಯಪುರದಿಂದ 10 ಕಿಲೋಮೀಟ್ರ್ ದೂರದಲ್ಲಿ ಬುರಣಾಪುರ ಗ್ರಾಮ ಬರ್ತದೆ. ಮದಬಾವಿ, ಬುರ್ಣಾಪುರ್ಲಿಂದ ಮದಬಾವಿ ರೋಡಿಗೆ ಬಂದ್ರೆ ಬುರ್ಣಾಪುರ್ಲಿಂದ 1 ಕಿಲೋಮೀಟ್ರ್ ಮುಂದೆ ಮದಬಾವಿ ಮುಂದೆ 1 ಕಿಲೋಮೀಟ್ರ್ ಉಳೀತದೆ. ಇದು ಟರ್ನ್ ಮಾಡಿದೆ ನಾನು ಏರ್ಪೋರ್ಟಿಗೆ ಹೋಗೋ ದಾರಿದು. Indo Japan Friendship Academy School ಅಂತೇಳಿ ಇಲ್ಲೇ ಬರ್ತದೆ, ಅದರ ಅಪೋಸಿಟೇ. ಇದು ವಿಶೇಷತೆ ಏನಪ್ಪ ಅಂತಂದ್ರೆ, ಇದು ಗ್ರೀನ್ ಏರ್ಪೋರ್ಟ್ ಮಾಡ್ಬೇಕಂತೇಳಿ ಕನಸು ಕಂಡಿದ್ರು ರಾಕೇಶ್ ಸಿಂಗ್ ಅವರು DC ಅವರಿದ್ದಾಗ. ಅದ್ರ ಪ್ರಕಾರ ಇದು ಗ್ರೀನ್ ಸಿಟಿ, ಗ್ರೀನ್ ಏರ್ಪೋರ್ಟ್ ಆಗಬೇಕಾಗಿತ್ತು. ಈಗೇನು ಗುರುತೆ ಹಾಗೇನು ಕಾಣಿಸ್ತಾ ಇಲ್ಲ. ಆದ್ರೆ ನೋಡ್ಲಿಕ್ಕೆ ಎಷ್ಟು ಸುಂದರ ತಾಣ. ಇಲ್ಲೇ ಬಾಜು ಫಾರೆಸ್ಟ್ ಆಫೀಸ್ ಇದೆ, ಫಾರೆಸ್ಟ್ ಇದೆ. ಸುಂದರವಾಗಿ ಮೊನ್ನೆ ಮೊನ್ನೆ ಗಿಡಗಳು ಹಚ್ಚಿದ್ದಾರೆ. ಭಾಳ ಚಂದ ನೋಡ್ಲಕ್ಕ. ಇದು ಗ್ರೀನ್ ಏರ್ಪೋರ್ಟ್ ಥರನೇ ಕಾಣ್ತಾ ಇದೆ ನೋಡಿ. ಎಷ್ಟು ರೋಡ್ ನೀಟ್ ಇದೆ. ಆಜು ಬಾಜು ಒನ್ ವೇ ರೋಡ್ ಇದೆ. ಇದು ಎಂಟ್ರೆನ್ಸ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಮುಂದೆ ಸ್ವಲ್ಪ ದೂರದಲ್ಲಿ ಕಾಣ್ತದಲ್ಲ ರೋಡ, ಅದು ಅಲ್ಲಿ ಗೇಟ್. ಅಲ್ಲಿಗೆ ಈ ಹೊರಗಿನ ಗಾಡಿಯವ್ರನ್ನ ಇಲ್ಲೇ ನಿಂದ್ರಿಸಿ ಬಿಡ್ತಾರೆ. ಅಲ್ಲಿ ಮುಂದೊಬ್ಬ ಸೆಕ್ಯೂರಿಟಿ ಅದಾನ. ಆ ಸೆಕ್ಯೂರಿಟಿ ಯಾರಿಗೂ ಒಳಗೆ ಬಿಡಂಗಿಲ್ಲ. ಇಲ್ಲಿ ಆಜು ಬಾಜು ಎರಡು ಲೈನ್ದಾಗ ಗಿಡಗಳು ಹಚ್ಚಾರ, ಒಳ್ಳೆ ಒಳ್ಳೆ ಗಿಡ ಹಚ್ಚಾರ. ಡ್ರಿಪ್ ಪೈಪ್ ಲೈನ್ ಮಾಡ್ಯಾರ. ಇಲ್ಲಿ ಹಾಯ್ದು ಹೋಗ್ಲಕ್ಕ ಬಾಜು ತಿರ್ಗಾಡಕ್ಕೆ ಮತ್ತು ಎರಡು ಸೈಡ್ ಒಳ್ಳೆ ಲೈಟ್. ಇಲ್ಲಿ ಎರಡು ಲೈನ್ ಕರೆಂಟ್ ಬಂದಿದೆ. ಕರೆಂಟ್ ಎರಡು ಸೆಕ್ಷನ್ದಿಂದ ಇಲ್ಲಿ ಕರೆಂಟ್ ಬಂದ ಅಂದ್ರೆ ಕರೆಂಟ್ ಯಾವುದು ತೊಂದರೆ ಆಗಬಾರ್ದು ಅಂತೇಳಿ. ನಾನು ನಿಮಗೆ ಇವತ್ತು ಎಲ್ಲಿ ತನಕ ತೋರಿಸ್ಲಾತೀನಿ ಅಂತಂದ್ರೆ, ಇದು ಗೇಟ್ ಎಂಟ್ರೆನ್ಸ್ ಬಂತು ನೋಡ್ರಿ. ಇಲ್ಲಿ ನಮ್ಮ ಮೇಡಮ್ ಅವ್ರು ಕುಂತಾರೆ, ಸ್ಕೌಟ್ಸ್ ಗೈಡ್ಸ್ ಅಂತ. ಇವತ್ತು ಅವರಿಗೆ ನೋಡ್ಲಕ್ಕ ಪರ್ಮಿಷನ್ ತೊಗೊಂಡಾರ ಒಳಗೆ. ಇಲ್ಲೇ ಗೇಟಿಗೆ ಕುಂಡ್ಸ್ಯಾರ. ಇಲ್ಲಿ ನೋಡ್ರಿ, ಎಂಟ್ರೆನ್ಸ್ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ನೋಡಿ, ಇದು ಏನ ನಡೆದ ಕೆಲಸ. ಇಲ್ಲಿ ಬಾಜು ಗಾರ್ಡನ್, ಈ ಸೈಡ್ ಗಾರ್ಡನ್. Thank you.